Hi friends, good morning. ಬೆಳಗಿನ ಶುಭೋದಯಗಳು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತೊಂದು ಪುಟ್ಟ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂದರೆ ಬೆಳಗ್ಗೆ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ, ಏನು ಸಲಾಡ್ ಮಾಡ್ತಾಯಿದ್ದೀನಿ ಅಂತ ನೋಡಿ. ಬೆಳಗ್ಗೆ ಬೆಳಗ್ಗೆ ವಾಂಗಿಬಾತ್ ಮಾಡ್ತೀನಿ. ಇವತ್ತು ಮೂರು ಮೂರು ಥರ ಐಟಮ್ ಮಾಡಿದೆ ಫ್ರೆಂಡ್. ಮಧ್ಯಾಹ್ನ ಸಾಂಬಾರು, ಬೆಳಗ್ಗೆ ವಾಂಗಿಬಾತು, ಅಥವಾ ಮಧ್ಯಾಹ್ನಕ್ಕೆ ವಾಂಗಿಬಾತು, ನೈಟ್ ಸಾಂಬಾರು, ಬೆಳಗ್ಗೆಗೆ ಸಲಾಡು, ಆ ಥರ ಮಾಡಿದೆ ನೋಡಿ. ವಾಂಗಿಬಾತು ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಆಮೇಲೆ ಬದನೆಕಾಯಿನ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು. ಗೊತ್ತಿರುತ್ತೆ, ನನ್ನ ಸ್ಟೈಲಲ್ಲಿ ನಾನು ಹೇಳ್ತಾಯಿದ್ದೀನಿ. ಆಮೇಲೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು ಬದನೆಕಾಯಿ. ಯಾವಾಗ ಒಂಥರ ಕ್ರಚ್ ಕ್ರಚ್ಚಾಗಿ ಚೆನ್ನಾಗಿರುತ್ತೆ ವಾಂಗಿಬಾತಲ್ಲಿ. ಆಮೇಲೆ ಸ್ವಲ್ಪ ಬೇಗ ಬೇಯಲಿ ಅಂದ್ಬಿಟ್ಟು ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ನಾನು ಬೇರೆಯವರು ಹಾಗೆ ಮಾಡ್ತಾರೆ ಕುಕ್ಕರಲ್ಲಿ, ನಾನು ಆ ಥರ ಮಾಡಲ್ಲ. ಗೊಜ್ಜು ಮಾಡಿ ಅನ್ನ ಕಲಿಸ್ತೀನಿ. ನನ್ನ ಮಗಳಿಗೂ ಅದೇ ಇಷ್ಟ, ನನಗೂ ಅದೇ ಇಷ್ಟ. ಆಮೇಲೆ ಚೆನ್ನಾಗಿರುತ್ತೆ ಒಳ್ಳೆ. ಆಮೇಲೆ ನೋಡಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಹಾಕಬೇಕು, ಒಂಥರ ಮಸಾಲೆ ಥರ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ಮಾಡಿ ಟ್ರೈ ಮಾಡಿ ನೋಡಿ. ಆಮೇಲೆ ನೋಡಿ ಈರುಳ್ಳಿ ಎಲ್ಲ ಹಾಕ್ಬಾರ್ದು, ಟೊಮೊಟೊ ಹಾಕಬೇಕು. ಟೊಮೊಟೊನ ಹಾಕಿ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಹಾಕೊಂಡಾಯ್ತು. ಹುಣ್ಸೆಹಣ್ಣು ಹಾಕಿದ್ರೆ ಹುಳಿ ಹುಳಿ ಆಗ್ಬಿಡುತ್ತೆ, ನನಗಿಷ್ಟ ಆಗಲ್ಲ. ಅದಕ್ಕೆ ನಾನು ಹುಣ್ಸೆಹಣ್ಣು ಹಾಕಲ್ಲ, ಟೊಮೊಟೊನೇ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತೀನಿ. ನೋಡಿ ಚೆನ್ನಾಗಿ ಟೊಮೊಟೊ ಎಲ್ಲ ಮೆತ್ತಗಾಗಬೇಕು. ಆ ಥರ ಮೆತ್ತಗೆ ಮಾಡಿಬಿಟ್ಟು ಮೆತ್ತಗಾಗಕ್ಕೆ ಏನು ಮಾಡ್ಬೇಕಂದ್ರೆ ಉಪ್ಪು ಹಾಕ್ಬೇಕು ಸ್ವಲ್ಪ. ಆವಾಗ ಬೇಗ ಮೆತ್ತಗಾಗ್ಬಿಡುತ್ತೆ, ಆವಾಗ ಬೇಗ ಬೇಯ್ದುಕೊಳ್ಳುತ್ತೆ. ಇಲ್ಲಾಂದ್ರೆ ಹಂಗಂಗೆ ಹಂಗೆ ಇರುತ್ತೆ, ಚಿರ್ದು ಹೆಂಗಿರುತ್ತೋ ಹಂಗೆ ಇರುತ್ತೆ. ಆಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿ, ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ನನಗೆ ಹಸಿಮೆಣ್ಸಿನ್ಕಾಯಿ ಅಂದರೆ ಆಗೋದೇ ಇಲ್ಲ, ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ನೋಡಿ. ಆಮೇಲೆ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಡ್ರೈ ಮಾಡಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ಟೇಸ್ಟು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಬಿಟ್ಕೊಳ್ಳುತ್ತೆ ಅಂತಂದ್ಬಿಟ್ಟು. ಲಾಸ್ಟಲ್ಲಿ ಉದುರಿಸಿದ್ರೆ ಅದೇನು ಟೇಸ್ಟ್ ಬರೋಲ್ಲ. ಫಸ್ಟೇ ಎಣ್ಣೆಲಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ. ಆಮೇಲೆ ವಾಂಗಿಬಾತ್ ಪೌಡ್ರ್ ಹಾಕಿ ಅದನ್ನು ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದನ್ನು ಸ್ವಲ್ಪ ತಿರುಗಿಸ್ಬಿಟ್ಟು ಆಮೇಲೆ ಅನ್ನಕ್ಕೆ ಹಾಕಿ ಕಲಿಸ್ಬೇಕು. ಈ ಥರ ಇರುತ್ತೆ ಗೊ ವಾಂಗಿಬಾತ್ ಗೊಜ್ಜು. ನಿಜವಾಗ್ಲೂ ಚೆನ್ನಾಗಂದರೆ ಚೆನ್ನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀವು ಯಾವ್ಯಾವ ಥರ ಮಾಡ್ತೀರ ನನಗೆ ಗೊತ್ತಿಲ್ಲ, ನಾನು ಮಾಡೋ ಸ್ಟೈಲ್ ಇದು. ಆಮೇಲೆ ನೋಡಿ ಸಾಂಬಾರಿಗೂ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಊರಿಂದ ಅಳಸಂಡೆ ಕಾಳು, ಹಸಿ ಅಳಸಂಡೆ ಕಾಳು ತಂದಿದ್ದೆ. ಅದಕ್ಕೆ ನಾನು ಸ್ವಲ್ಪ ಆಲೂಗಡ್ಡೆ ಎಲ್ಲ ತರಕಾರಿ ಎಲ್ಲ ಹಾಕೋಣ ಅಂದ್ಕೊಂಡೆ, ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಬರೀ ಆಲೂಗಡ್ಡೆ ಇತ್ತು. ಅದಕ್ಕೆ ಹುಳಿ ಸಾರು ಮಾಡೋಣ ಅಂದ್ಬಿಟ್ಟು ಆಲೂಗಡ್ಡೆ ಹಾಕಿ ಅದ್ರ ಜೊತೆಗೆ ಟೊಮೊಟೊನ ಹಾಕಿದೆ ಒಂದು ಮೂರು ಬೇಯಕ್ಕೆ. ನೋಡಿ ಈರುಳ್ಳಿ, ಟೊಮೊಟೊ, ಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಬೆಂದಿರೋ ಟೊಮೊಟೊ ಇಷ್ಟನ್ನು ಹಾಕಿ ಆಮೇಲೆ ಮನೇಲಿ ಮಾಡ್ಕೊಂಡಿರೋ ಸಾಂಬಾರು ಪುಡಿನೇ ಹಾಕಿ ಸಣ್ಣಕ್ಕೆ ರುಬ್ಕೊಬೇಕು. ರುಬ್ಕೊಂಬಿಟ್ಟು ಆಮೇಲೆ ಸಾಂಬಾರೊಳಗೆಲ್ಲ ಹಾಕಿ ಅದನ್ನು ಇದು ಮಾಡಿ ಕೊನೆಗೆ ಲಾಸ್ಟ್ಗೆ ನೋಡಿ ಮನೆ ಸಾಂಬಾರು ಪುಡಿನೇ ಒಂದು ನಾಲ್ಕು ಸ್ಪೂನ್, ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಆಮೇಲೆ ನೋಡಿ ಆಮೇಲೆ ಸಾಂಬಾರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು. ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆ ಎಲ್ಲ ಹಾಕಿ. ಜೀರಿಗೆನ ಜಾಸ್ತಿ ಉಪಯೋಗಿಸ್ಬೇಕು ಫ್ರೆಂಡ್, ನಾವು ಎಷ್ಟು ಜೀರಿಗೆ ಉಪಯೋಗಿಸ್ತೀವೋ ಅಷ್ಟು ಒಳ್ಳೆಯದು. ನೋಡಿ ನಾವು ಒಂಚೂರು ಖಾರ ಮಸಾಲೆನೂ ನಾವು ವೇಸ್ಟ್ ಮಾಡಲ್ಲ, ಆ ಥರ ನಾವು ಜಾರು ಮುಚ್ಚಳನ್ನು ತೊಳೆದ್ಬಿಟ್ಟು ಹಾಕ್ತೀವಿ. ಆ ಥರ ನಾವು ಹೆಣ್ಮಕ್ಳು. ಸಾಂಬಾರು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಈ ಥರ ಹುಳಿ ಸಾಂಬಾರು ಮಾತ್ರ.
ಎಲ್ಲರೂ ಫಸ್ಟೇ ಮಿಕ್ಸ್ ಮಾಡಿ ಮಾಡಿಬಿಡ್ತಾರೆ, ಡೈರೆಕ್ಟಾಗಿ ಮಾಡ್ತಾರೆ. ನಾನು ಆ ಥರ ಮಾಡಲ್ಲ. ಏ ತರಕಾರಿ ಸಾರು ಮಾಡಿದ್ರು ಅಷ್ಟೇ, ನಾನು ಫಸ್ಟ್ ತರಕಾರಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಈ ಥರ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ತೀನಿ. ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಿಜವಾಗ್ಲೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ನೋಡಿ ಏನು ಸಖತ್ತಾಗಿ ಕಲರಾಗಿ ರೆಡ್ಡಾಗಿ ಕಾಣ್ತಾಯಿದೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಸಂಜೆ ಟಯರ್ಡ್ ಆಗಿರುತ್ತಾ, ಕೆಲಸದಿಂದ ಬಂದು ಸಾಂಬಾರು ಮಾಡ್ಬೇಕಂದ್ರೆ ಬೇಜಾರು ಅಂದರೆ ಬೇಜಾರಾಗುತ್ತೆ, ಅಡುಗೆ ಮನೆಗೆ ಹೋಗೋಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಬೆಳಗ್ಗೆನೇ ಸ್ವಲ್ಪ ಸಾಂಬಾರೆಲ್ಲ ಮಾಡಿಟ್ಬಿಟ್ರೆ ನೈಟ್ ಒಂದು ಮುದ್ದೆ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಆಮೇಲೆ ನೋಡಿ ಸಲಾಡು, ಕಡಲೆ ಬೀಜ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೆ ಉಪ್ಪು ಹಾಕಿ. ಆಮೇಲೆ ಕಡಲೆ ಬೀಜ ಸಲಾಡ್ಗೆ ನೋಡಿ ಕಡಲೆ ಬೀಜ ಉಪ್ಪಾಕಿ ಬೇಯಿಸ್ಕೊಂಡಿದ್ನಲ್ಲ ಆ ಥರ. ಆಮೇಲೆ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಲ್ಲ. ನನ್ನ ಮಗಳು ಇಷ್ಟಪಡಲ್ಲ ಮತ್ತು ನಾನು ಟೊಮೊಟೊ ಹಾಕಲ್ಲ. ಆಮೇಲೆ ಇಷ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಸಖತ್ತಾಗಿರುತ್ತೆ ಟೇಸ್ಟು. ನನಗೆ ಸಲಾಡಲ್ಲೆಲ್ಲ ಈ ಕಡಲೆ ಬೀಜ ಸಲಾಡಿ ತುಂಬ ಅಂದರೆ ತುಂಬ ಇಷ್ಟ. ನೋಡಿ ಮೊಸರು ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ಎಲ್ಲ ಹಾಕ್ಕೊಬೇಕು, ಪೆಪ್ಪರ್ ಪೌಡ್ರ್ ಹಾಕೋಬೇಕು. ಕೆಲವರು ಕೆಲವರು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ, ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಅದಕ್ಕೆ ನಾನು ಪೆಪ್ಪರ್ ಪೌಡ್ರ್ ಯೂಸ್ ಮಾಡ್ಕೊತೀನಿ. ಇಲ್ಲ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತೀನಿ. ಚಿಲ್ಲಿ ಪೌಡ್ರ್ ಬೇಡ ಅಂದ್ಬಿಟ್ಟು ಪೆಪ್ಪರ್ ಪೌಡ್ರ್ ಸ್ವಲ್ಪ ಹಾಕೋತೀನಿ. ಪೆಪ್ಪರು ತಿನ್ನಬೇಕು ಜಾಸ್ತಿ, ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ಸ್ವಲ್ಪ ಕರಗುತ್ತೆ ಅಂದ್ಬಿಟ್ಟು ಅದಕ್ಕೆ ಜಾಸ್ತಿ ಪೆಪ್ಪರ್ ಪೌಡರ್ ಯೂಸ್ ಮಾಡ್ತೀನಿ ನಾನೆಲ್ಲ ಸಲಾಡ್ಗಳಿಗೂ. ದಿನಕ್ಕೆ ಒಂದೊಂದು ಥರ ಸಲಾಡ್ ಮಾಡಿಕೊಂಡು ಎನರ್ಜಿ ಫುಡ್ ತಿನ್ನಬೇಕು ಫ್ರೆಂಡ್, ಆರೋಗ್ಯವಾಗಿರಬೇಕು ಅಂದರೆ. ಅದಕ್ಕೆ ಈ ಥರ ಸಲಾಡ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಟೇಸ್ಟಾಗಿ ಸೂಪರಾಗಿತ್ತು ಅಂದರೆ ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ತಿಂದು ನೋಡಿ, ಗೊತ್ತಾಗುತ್ತೆ. ನೋಡಿ ಎಲ್ಲ ಕಲಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ನನ್ನದೊಂದು ಪುಟ್ಟ ಮಿನಿ ವ್ಲಾಗು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you ನನ್ನ ವಿಡಿಯೋ ನೋಡಿದ್ದಕ್ಕೆ.
ತೋರಿಸ್ಲಾ ಏನೇನು ಮಾಡ್ತೀನಿ ಅಂತ ಇವತ್ತು ಟಿಫನ್ಗೋಸ್ಕರ. ನೋಡಿ, ವಾಂಗಿಬಾತ್, ಕಡಲೆ ಬೀಜ ಸಲಾಡ್, ಹಲಸಂಡೆ ಕಾಳು ಸಾಂಬಾರು, ವೈಟ್ ರೈಸ್. ಇಷ್ಟೇ ಫ್ರೆಂಡ್ ಇವತ್ತಿನ ಬೆಳಗಿನ ಟಿಫನ್ನು, ಬೆಳಗಿನ ಮಧ್ಯಾಹ್ನದ ಲಂಚ್, ನೈಟ್ ಲಂಚ್ ಎರಡು ಸೇರಿ ಮೂರು ಸೇರಿಸಿ ಮಾಡ್ಬಿಟ್ಟಿದ್ದೀನಿ. ನೈಟ್ ಬಂದು ಒಂದು ಮುದ್ದೆ ಮಾಡಿಕೊಂಡ್ರೆ ಮುಗೀತು. ಇದಾಗಿತ್ತು ನಮ್ಮ ಬೆಳಗಿನ, ಮಧ್ಯಾಹ್ನ, ಸಂಜೆಯ ಸಲಾಡ್ ಆ್ಯಂಡ್ ಫುಡ್, ಓಕೆನಾ? ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲ್ನ, ಓಕೆನಾ? ಬಾಯ್.